ನಿಮ ಹೆಸರಿಗೆ ಕೊಟ್ಟಿಲ್ಲ ಅಂತ ಅವರು ಜಿಲ್ಲೆ ಕೋಟಿ ಒಂಬತ್ತು ಸಾವಿರ ಒಂಬತ್ತು ಲಕ್ಷ ಮಹಿಳೆಯರು ತಾಲೂಕಿನ ತಾಲೂಕಿಗೆ ಜಿಲ್ಲೆಯಿಂದ ಜಿಲ್ಲೆಗೆ ಇಡೀ ರಾಜ್ಯದಲ್ಲಿ ಬಿಜೆಪಿ ಜೆ ಪಿ ವ ಕೆಲ್ಲ ಪೈಪ್ಸ್ ಗೇ ಅಂತ ಇದು ಸರಿನಾ ಆ ಜೆ ಡಿ ಎಸ್ ಅವ ಪ್ರದೇಶ ಏರ್ ಇದು ಸರಿನಾ ಆ ಜೆ ಡಿ ಎಸ್ ಅವರಿಗೆ ತಕ್ಕ ಪಾಠ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈಗ ಪಾಠ ಕಲಿಸ್ಬೇಕು ಮಾಡ್ಕೀರಲ್ಲ ಮಾಡ್ಕೊಡಲ್ಲ ಘೋಷಣೆ ಆದ್ರೆ ನಾನು ಈ ವರ್ಷ ಘೋಷಣೆ ಮಾಡಕ್ಕಾಗಲಿಲ್ಲ ಮುಂದಿನ ವರ್ಷ ಈ ಎರಡು ಪಂಚಾಯತಿಗಳನ್ನು ಸೇರಿಸಿ ಪಟ್ಟಣ ಪಂಚಾಯತಿ ಮಾಡಿಕೊಡ್ತೇನೆ ಮಾಡ್ಕೊತೇವೆ ಈಗ ನಾನು ಹೇಳ್ತೀನಿ ಇಲ್ಲಿ ಬಡಾವದಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಮುಂದಿನ ವರ್ಷ ಎರಡು ಪರ್ತಾಯಿಗಳನ್ನ ಸೇರಿಸಿ ಪಚರಾ ಪಂಚಾಯತಿಗಾಗಿ ಮಾಡ್ತೇನೆ ನಾನು ಹಾ ಈ ಕೇಂದ್ರದ ಶಾಸ್ತ್ರದ ಮೇಲೆ ಎಲ್ಲ जनर प्रियाशील बड़ प சூரெண்டு <laughs> சார் ಇದು ಆಗ್ಬೇಕಾದ್ರೆ ಅಸೆಂಬ್ಲಿನಲ್ಲಿ ಎರಡು ಬಾರಿ ನಮ್ಮ ಮಂತ್ರಿ

ದೋಸ್ತ ಚುನಾವಣೆಯಲ್ಲಿ ತಿರುಸ್ಕಾರ ಮಾಡಿ ಆ ರೇಜ್ ಮಾಡಿ ಯಾರಾದರೂ ಕೂಡ ನಾಯಣ್ಣ ಅವರ ನೇತೃತ್ವದಲ್ಲಿ ಫಿಲ್ಂಗೇ ನೇತೃತ್ವದಲ್ಲಿ ಎಲ್ಲ ಆಸನ ನಮ್ಮ ಎಲ್ಲರೂ ಕೂಡ ಕಣ್ಣ ಪುಟ್ಟ ವಿಜ್ಞಾನ ಪುಟ್ಟಗಳಲ್ಲಿ ಮತ ತೋರು ಒಳ್ಳೆ ವಾತಾವರಣ ಇಲ್ಲ ಹಾಸನದಲ್ಲಿ ಒಳ್ಳೆಯ ವಾತಾವರಣ ಇದೆ ಡೈ ಮಾಡಿ ಇನ್ನು ಉಪಯೋಗಿಸ್ಕೊಂಡು ನಮ್ಮ ಪೀಲಕ್ಕೆ ಎಲ್ಲಿಸ್ಕೊಡ್ಬೇಕು ಇವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ ಇವತ್ತು ಗೌಡರಿಗೆ ಮತ್ತು ಇತರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಗರು